ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 8. ಮೈಥಿಲಿ ದೀಕ್ಷಾಳ ಭೇಟಿಯಾಗಿದ್ದು ಒಂದು ರೀತಿ ಮೈಥಿಲಿಯ ಮೇಲೆ ಒಳ್ಳೆಯ ಭಾವನೆಯನ್ನು ಮೂಡಿಸಿತ್ತು ದೀಕ್ಷಾಗೆ. ಮುಂದೆ ನಿನ್ನೆ ವಸಿಷ್ಠ ಕೊಟ್ಟ ಕಾಟಕ್ಕೆ ಕಾಲು ನೋವಾಗಿದ್ದವು ಮೈಥಿಲಿಗೆ. 5 ಫ್ಲೋರನ್ನು 3 ಬಾರಿ ಹತ್ತಿಳಿದು ಬರುವುದು ಕಡಿಮೆಯೇ? ಅದಲ್ಲದೆ ಮುಕ್ಕಾಲು ಗಂಟೆ ನಿಂತಲ್ಲಿಯೇ ನಿಲ್ಲಿಸಿ ಕೆಲಸ ಮಾಡಿಸಿದ್ದನಲ್ಲ. ಹಾಗಾಗಿ ಬೇಗ ಎಚ್ಚರ ಆಗಲಿಲ್ಲ ಅವಳಿಗೆ. ಅಂದರೆ ಹೆಚ್ಚೇನೂ ತಡ ಆಗಿರಲಿಲ್ಲ. ದಿನವೂ 5ಕ್ಕೆ ಏಳುತ್ತಿದ್ದವಳು ಇಂದು ಸಮಯ 6 ಆಗಿತ್ತು. ನಿರುಪಮಾ, ಎಲ್ಲಿ ಟೀ ಎಂದು ಕೂಗಿದರು ಜನಾರ್ದನ್. ಬೆಳಗ್ಗೆ ಎದ್ದ ತಕ್ಷಣ ಟೀ ತರುತ್ತಿದ್ದ ಮೈಥಿಲಿ ಟೀ ತರದೇ ಇದ್ದಾಗ ಮಡದಿಯ ಕೇಳಿದರು. ಅವಳು ಇನ್ನೂ ಎದ್ದಿಲ್ಲ ರೀ, ನಾನು ನಿನ್ನೆನೇ ಹೇಳಿದೆ ನಿಮಗೆ. ಇರಿ, ನಾನೇ ಮಾಡಿ ತರ್ತೀನಿ. ಕೂದಲುಗಳ ಮುಡಿಕಟ್ಟಿ ಅಡುಗೆ ಮನೆಗೆ ನಡೆದವರು ತನಗೆ ತನ್ನ ಗಂಡನಿಗೆ ಮಾತ್ರ ಟೀ ಮಾಡಿ ತೆಗೆದುಕೊಂಡು ಹೋದಳು. ಟೀ ಕುಡಿದು ಜನಾರ್ದನವರು ಸ್ನಾನಕ್ಕೆ ಹೋದಾಗ, ನೋಡೇ ಜ್ಯೋತಿ ನಿನ್ನ ಮಗಳನ್ನು, ಸೂರ್ಯ ನೆತ್ತಿ ಮೇಲೆ ಬಂದರೂ ಹೇಗೆ ಇನ್ನೂ ಬಿದ್ಕೊಂಡಿದ್ದಾಳೆ ದರಿದ್ರದೋಳು ಎಂದು ಜ್ಯೋತಿ ಮೈಥಿಲಿಗೆ ಇಬ್ಬರಿಗೂ ಕೇಳುವಂತೆ ಕೂಗಿದರು. ನಿದ್ದೆಯಿಂದ ತಟ್ಟನೆ ಎಚ್ಚರಗೊಂಡು ಅಯ್ಯೋ ಲೇಟಾಯಿತು ಎಂದು ತನ್ನ ಬಟ್ಟೆ ತೆಗೆದುಕೊಂಡು ನೇರವಾಗಿ ಸ್ನಾನಕ್ಕೆ ತೆರಳಿದಳು ಮೈಥಿಲಿ. ಸಾರಿ ದೊಡ್ಡಮ್ಮ ಎಂದವಳೇ ಅಡುಗೆ ಮಾಡಲು ಶುರು ಮಾಡಿದಳು. ನಿನ್ನೆ ತಯಾರಿ ಮಾಡಿಟ್ಟುಕೊಂಡಿದ್ದರಿಂದ ತಡವೇನೂ ಆಗಲಿಲ್ಲ. 7 ಗಂಟೆಯಷ್ಟರಲ್ಲಿ ಬಿಸಿ ಬಿಸಿಗೆ ಅಡುಗೆ ಮಾಡಿದ್ದಳು. ಅವಳ ಕೆಲಸದ ಬಗ್ಗೆ ತಿಳಿದಿದ್ದ ನಿರುಪಮಾಗೆ ಕೊಂಕು ಮಾತನಾಡಲು ಕಾರಣವೇನೂ ಸಿಗಲಿಲ್ಲವಾದರೂ ಮೊಸರಲ್ಲೂ ಕಲ್ಲು ಹುಡುಕುವ ಬುದ್ಧಿ. ಹ್ಞೂ, ಆಗಲೇ 8 ಗಂಟೆ, ಇನ್ನೂ ಬಟ್ಟೆ ತೊಳೆದಿಲ್ಲ, ಅಡುಗೆ ಒಂದು ಮಾಡಿದರೆ ಸಾಕಾ ಎಂದು ಬಿಸಿ ಬಿಸಿ ಕೇಸರಿ ಬಾತ್ ಬಾಯಿಗಿಟ್ಟುಕೊಂಡಳು. ದೊಡ್ಡಮ್ಮ, ನನ್ನ ಎಲ್ಲ ಕೆಲಸ ಆಗಿದೆ, ನಾನೇ ಬಟ್ಟೆ ತೊಳೆದು ಹೋಗ್ತೀನಿ ಎಂದವಳು ಒಂಚೂರು ತಿಂಡಿ ಹೊಟ್ಟೆಗಾಕಿಕೊಂಡು ಬಟ್ಟೆಗಳನ್ನೆಲ್ಲ ತೊಳೆದಿಟ್ಟು ಬಂದಳು. ಅಮ್ಮ ಹೋಗ್ಬರ್ತೀನಿ ಎಂದು ಅವಳು ಹೊರಟಾಗ ಸಮಯ 8:30. ಅಕ್ಕ ನಾನು ಬರ್ತೀನಿ, ನೀನು ನನ್ನ ಜೊತೆ ಮಾತನಾಡೋದೇ ಬಿಟ್ಟುಬಿಟ್ಟೀಯ ಎಂದು ಸಪ್ಪೆ ಮುಖ ಮಾಡಿದ ತಮ್ಮನಿಗೆ ಬೇಜಾರು ಮಾಡದೆ ಕರೆದುಕೊಂಡು ನಡೆದಳು. ಅಕ್ಕ ಸಾರಿ ಕಣೆ ಎಂದು ನುಡಿದವನ ತಬ್ಬಿ ಸುಮ್ಮನೆ ಹೆಜ್ಜೆ ಹಾಕಿದಳು. ಏನಾದರೂ ಮಾತಾಡು ಅಕ್ಕ ಎಂದವನಿಗೆ ಅವಳ ಮೌನವನ್ನು ಸಹಿಸಲಾಗದು. ಏನು ಅಂತ ಮಾತಾಡಲಿ ಚೋಟು, ನಡೆದುದರಲ್ಲಿ ನಿನ್ನ ತಪ್ಪಿತ್ತು, ಆದರೆ ನನ್ನ ಹಣೆ ಬರಕ್ಕೆ ನಿನ್ನ ಹೊಣೆ ಮಾಡಲ್ಲ ಎಂದಾಗ ಅವಳ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ಅರಿತವ ಸುಮ್ಮನೆ ಅವಳ ಹಿಂಬಾಲಿಸಿದ. ಈ ಬಾರಿ ಅವಳನ್ನು ನಗು ಮುಖದಿ ಸ್ವಾಗತಿಸಿದ ಡಾಕ್ಟರ್ ಭೂಷಣ್ ಅವರಿಗೆ ನಗು ಮುಖ ನೀಡಿ ತನ್ನಪ್ಪನಿಗೂ ತಿನ್ನಿಸಿ ಮತ್ತೆ ಅಲ್ಲಿಂದ ಹೋಟೆಲ್ ಕಡೆ ನಡೆದಳು. ಅಕ್ಕ ನೀನು ಇಲ್ಲ ಕೆಲಸಕ್ಕೋಗೋದು ಎಷ್ಟು ದೊಡ್ಡದಾಗಿದೆ ಅಲ್ವಾ, ಇಲ್ಲಿ ಹೇಗಕ್ಕ ಕೆಲಸ ಮಾಡ್ತೀಯಾ ಎಂದು ಬಾಯಿ ತೆರೆದ ವಿಶಾಲ್ ಹೋಟೆಲ್ ವಸಿಷ್ಠ ಎಂಬ ನಾಮಫಲಕದ 5 ಸ್ಟಾರ್ ಹೋಟೆಲ್ ನೋಡಿ. ಇಲ್ಲೇ ಕಣೋ, ಹೊರಗಿನಿಂದ ಅಷ್ಟೇ ಎಂದು ನಿಟ್ಟುಸಿರು ಬಿಟ್ಟವಳು ವಸಿಷ್ಠನೇ ಅದರ ಬಾಸ್ ಎಂದು ಹೇಳಲಿಲ್ಲ.
ಅಕ್ಕ, ನಾನು ಒಂದ್ಸಾರಿ ಒಳಗೆ ಬರ್ಬೋದಾ ಎಂದು ಆಸೆಯಿಂದ ಕೇಳಿದಾಗ, ಇವತ್ತು ಬೇಡ, ನಾನೇ ಇಲ್ಲಿ ಹೊಸಬಳು, ಇನ್ನೊಂದೆರಡು ವಾರ ಕಳೆಯಲಿ ಎಂದು ಅವನ ತಲೆ ಸವರಿ ಅಲ್ಲಿಂದ ಕಳುಹಿಸಿದಳು. ಅವಳು ಅವನ ಕ್ಯಾಬಿನ್ ತಲುಪಿದಾಗ ಸಮಯ ಸರಿಯಾಗಿ 9 ಗಂಟೆ. ಆದರೆ ಇನ್ನೂ ಅವನೇ ಬಂದಿಲ್ಲ. ಅವನಿಗಾಗಿ ಕಾಯುತ್ತಾ ಕುಳಿತಳು. ಅಂದು ವಸಿಷ್ಠ ಏಳುವಾಗ ಸಮಯವಾಗಿತ್ತು. ಎದ್ದವನೇ ತನ್ನ ಕಸರತ್ತನ್ನ ಸ್ಕಿಪ್ ಮಾಡಿ ನೇರವಾಗಿ ಸ್ನಾನ ಮಾಡಿ ತಯಾರಾಗಿ ತಿಂಡಿಯ ಸಮಯಕ್ಕೆ ಕೆಳಗೆ ಬಂದಿದ್ದ. ಗಂಗಮ್ಮ, ನನಗೆ ತಿಂಡಿ ಬೇಡ ಎಂದು ಹೊರಟವನ ಮುಂದೆ ನಿಂತ ಗಂಗಮ್ಮ, ಇಷ್ಟೆಲ್ಲ ದುಡಿತಿರೋದು ಊಟಕ್ಕಾಗಿ ಅಲ್ವೇನೋ ಚೋಟು, ಆದರೂ ಊಟ ಮಾಡದೆ ಹೋಗ್ತಿದೀಯಾ ಎಂದು ತಿಂಡಿಯ ತಟ್ಟೆ ಹಿಡಿದು. ಎಲ್ಲರೂ ತಿನ್ನೋದಕ್ಕೆ ದುಡಿತಿರೋದು ನಿಜ, ಆದರೆ ನಾನಲ್ಲ ಗಂಗಮ್ಮ, ನಾನು ದುಡಿತಿರೋದು ದುಡ್ಡೇ ಮುಖ್ಯ ಅಂತ ನಮ್ಮನ್ನು ಬಿಟ್ಟು ಹೋದಳಲ್ಲ ಅವಳಿಗೆ ತೋರಿಸಲು, ನಾವು ಅವಳ ನೆನಪಲ್ಲಿ ಕೊರಗುವಾಗ ಗಂಡ ಮಕ್ಕಳು ಅಂತ ಸುಖವಾಗಿ ಇದ್ದಳಲ್ಲ ಅವಳ ಮುಂದೆ ಮೆರೆಯಲು ಎಂದವ ತಡ ಮಾಡದೆ ತನ್ನ ಎರಡು ನಾಯಿಗಳಿಗೆ ಮುತ್ತಿಟ್ಟು ಅಲ್ಲಿಂದ ನಡೆದ. ಇವನು ಬದಲಾಗೋದು ಯಾವಾಗ ಗಂಗಾ ಎಂದ ವಸುಂಧರಾ ಅಜ್ಜಿಗೆ, ನನಗೂ ಗೊತ್ತಿಲ್ಲ ಅಮ್ಮೋರೆ, ದೇವರೇ ಇವನಿಗಾಗಿ ಒಂದೊಳ್ಳೆ ಹುಡುಗಿಯ ಕಳುಹಿಸಬೇಕು, ಇವನ ನೋವು ಮರೆಸಿ ನೆಮ್ಮದಿ ನೀಡುವವಳು ಎಂದು ನಿಟ್ಟುಸಿರು ಬಿಟ್ಟರು. ಇನ್ನೇನು ವಸಿಷ್ಠ ಕಾರು ಏರಬೇಕು, ಅಣ್ಣ ಎಂದು ಓಡಿ ಬಂದಳು ದೀಕ್ಷಾ. ತಗೋ ವಿಕಾಸ್, ಕೊಡು ಅವಳಿಗೆ ಎಂದು ಹಣ ನೀಡಿದವನ ಕೈಗೆ ಆ ಹಣ ಇಟ್ಟವಳು, ಎಲ್ಲ ಹುಡುಗಿಯರು ಒಂದೇ ಅಲ್ಲ ಅಣ್ಣ, ನಾನು ಹಣ ಕೇಳೋಕೆ ಬರಲಿಲ್ಲ, ನಿನ್ನೆ ಏನಾಯಿತು ಅಂತ ಕೇಳುವಷ್ಟು ತಾಳ್ಮೆನೂ ನಿನಗಿಲ್ಲ. ನಿಂಗೆ ಅಮ್ಮ ಮಲತಾಯಿ ಇರ್ಬೋದು, ಆದರೆ ನನಗೆ ನೀನು ಅಣ್ಣನೇ. ತಂಗಿಯಾಗಿ ನನ್ನ ನೋವು ನಿನ್ನ ಬಳಿ ಹೇಳ್ಕೊಳ್ಳೋಕೆ ಬಂದಿದ್ದೆ, ಆದರೆ ನೀನು ಡೋರ್ ಸಹ ತೆಗೆಯದೆ ಕಳುಹಿಸಿದೆ ನನ್ನ ಎಂದು ಕಣ್ಣೀರ ಜಾರಿಸಿದಳು. ಅವಳು ಆದಷ್ಟು ಹೇಳುವ ಹೊತ್ತಿಗೆ ತನ್ನ ಕಾರಿನಲ್ಲಿ ಕುಳಿತವ ನಿನ್ನ ಡ್ರಾಮಾ ನೋಡುವಷ್ಟು ಟೈಮ್ ಇಲ್ಲ ಎಂದು ಹೋಗಿಯೇ ಬಿಟ್ಟಿದ್ದ. ತಂಗಿಯ ಪ್ರೀತಿಯ ನಿರ್ಲಕ್ಷ್ಯ ಮಾಡುವವ ಮುಂದೆ ಅದೇ ಪ್ರೀತಿಗಾಗಿ ಹಂಬಲಿಸುವವನಿದ್ದ. ಅವನು ಹೋಟೆಲ್ ತಲುಪುವಾಗ ಸಮಯ 10 ಗಂಟೆ ಆಗಿತ್ತು. ನೇರವಾಗಿ ತನ್ನ ಕ್ಯಾಬಿನ್ ಹೊಕ್ಕವನಿಗೆ ತನ್ನ ಕ್ಯಾಬಿನ್ನಲ್ಲಿ ಕುಳಿತಿದ್ದ ಮೈಥಿಲಿಯ ನೋಡಿ ಕೋಪ ಸರ್ರನೆ ಏರಿತು. May I get in madam ಎಂದ ವ್ಯಂಗ್ಯವಾಗಿ. ಸರ್ ಅದು ಎಂದು ಅವಳು ಸಮಜಾಯಿಷಿ ನೀಡುವುದಕ್ಕೂ ಬಿಡದೆ ತನ್ನ ಚೇರಿನಲ್ಲಿ ಕುಳಿತು, whatever it may be, leave it, ನನ್ನ ಇಂದಿನ ಶೆಡ್ಯೂಲ್ ಹೇಳು ಎಂದು ತನ್ನ ಶೆಡ್ಯೂಲ್ ಕೇಳಿದ್ದ. 11 ಗಂಟೆಗೆ ಒಂದು ಮೀಟಿಂಗ್ ಇದೆ, ಅದು ಬಿಟ್ಟರೆ ಹೋಟೆಲ್ ಬ್ಲೂ ಅವರು ಆಫರ್ ಅಪ್ರೋಚ್ ಮಾಡಿದ್ದಾರೆ, ಅದನ್ನು ಚೆಕ್ ಮಾಡಿದರೆ ಅವರ ಜೊತೆಗೂ ಮೀಟಿಂಗ್ ಅರೇಂಜ್ ಮಾಡ್ತೀನಿ ಎಂದು ವರದಿ ಒಪ್ಪಿಸಿದಳು. Give me details about Hotel Blue ಎಂದಾಗ ತಾನು ಕಲೆಕ್ಟ್ ಮಾಡಿದ್ದ ಕೆಲವು ಡೀಟೇಲ್ಸ್ ಕೊಟ್ಟಳು.
ಇವರ ಜೊತೆ ನಾಳೆ ಮೀಟಿಂಗ್ ಅರೇಂಜ್ ಮಾಡು. ಈಗ ಇರುವ ಮೀಟಿಂಗ್ಗೆ ಕಾಫಿ, ಸ್ನ್ಯಾಕ್ಸ್ ನೀನೇ ಮಾಡು ಎಂದಾಗ ಅವನ ದಿಟ್ಟಿಸಿದಳು ಮೈಥಿಲಿ. ಯಾಕೆ ಹಾಗೆ ನೋಡ್ತೀಯಾ ಎಂದವ ಲ್ಯಾಪ್ಟಾಪ್ನಲ್ಲಿ ಮುಖ ಇಟ್ಟಿದ್ದರೂ ಪ್ರಶ್ನೆ ಮಾಡಿದಾಗ, ಸರ್ ನಾನು ನಿಮ್ಮ PA, office girl ಅಲ್ಲ. ನಿನ್ನೆ ಏನೋ ನನ್ನ ತಪ್ಪಿತ್ತು ಅಂತ ಸುಮ್ಮನೆ ಕೆಲಸ ಮಾಡಿದೆ. ಇಂದು ನೀವು ಹೇಳಿದ ಕೆಲಸ ಮಾಡೋಕಾಗಲ್ಲ ಎಂದಾಗ ಧ್ವನಿ ಏರಿಸಿದಳು ಮೈಥಿಲಿ. ಓಹ್ is it? ಸರಿ, ನಾನೊಂದು ನಂಬರ್ ಹೇಳ್ತೀನಿ, ಕಾಲ್ ಮಾಡು. 966363. ಹೆಸರು ಜನಾರ್ದನ್ ಅಂತ. ಅವರದೇ JP group of ಕಂಪನೀಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಒಬ್ಬ ಮಗಳಿದ್ದಾಳೆ, ಅವಳೇ ಅನ್ಲಕ್ಕಿ ಬೇತಾಳ. ಅವಳು ಕೆಲಸ ಮಾಡೋಕೆ ಪರ್ಮಿಷನ್ ಕೊಡುವಾಗ ಅಲ್ಲಿಂದ ಏನೇ ಕಂಪ್ಲೇಂಟ್ ಬರಬಾರ್ದು ಅಂದಿದ್ದಾರೆ. ಸೊ ನಾನೀಗ ಕಂಪ್ಲೇಂಟ್ ಹೇಳ್ತೀನಿ ಸರ್, ನಿಮ್ಮ ಮಗಳು ನಾನು ಹೇಳಿದಂತೆ ಕೆಲಸ ಕೇಳಲ್ವಂತೆ ಅಂತ. ಎಂದವ ತನ್ನ ಗ್ಲಾಸ್ ಕಣ್ಣೀರಿಗೇರಿಸಿಕೊಂಡರೆ ಕೇಳಿದವಳ ಕಣ್ಣಿಂದ ಅಸಹಾಯಕತೆಯ ನೀರು ಜಾರಿತ್ತು. ಇವತ್ತು ನನ್ನ ಅಸಹಾಯಕತೆ ಇಟ್ಕೊಂಡು ಆಟ ಆಡ್ತಿದ್ದೀರಾ ಅಲ್ವಾ, ಕರ್ಮ ಯಾರನ್ನೂ ಬಿಡಲ್ಲ ಎಂದವಳೇ ಕಿಚನ್ಗೆ ನಡೆದಳು ಕಾಫಿ ತಯಾರಿಸಲು. ಅವಳೇ ಮೀಟಿಂಗ್ ಹಾಲ್ ತಯಾರು ಮಾಡಿ ಎಲ್ಲರ ಟೇಬಲ್ ಮೇಲೆ ಹೊಗೆಯಾಡುವ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಇಟ್ಟಳು. ಆದರೂ ಅಲ್ಲಿಯೂ ಅವಳನ್ನು ಕುಳಿತುಕೊಳ್ಳಲು ಬಿಡದೆ ನಿಲ್ಲಿಸಿಯೇ ಇದ್ದ. ಮೀಟಿಂಗ್ ನಡೆಯುವಾಗ ಅವನು ಹೇಳುವ ಪ್ರತಿ ಅಂಶವನ್ನು ನೋಟ್ ಮಾಡಿಕೊಂಡವಳಿಗೆ ತಿಳಿದದ್ದು ಅವನೊಬ್ಬ ಪರ್ಫೆಕ್ಟ್ ಬಿಸ್ನೆಸ್ ಮೆನ್ ಎಂದು. ಮೀಟಿಂಗ್ ಮುಗಿಯುವವರೆಗೂ ಅವಳು ಅವನ ಪಕ್ಕ ನಿಂತಿದ್ದರೆ ಅವಳ ಭಾವನ ಕಣ್ಣು ಅವಳ ಮೇಲೆ ಇತ್ತು. ಅವಳು ಒಂದು ಕೈಯಲ್ಲಿ ನೋಟ್ಪ್ಯಾಡ್ ಹಿಡಿದು ಇನ್ನೊಂದು ಕೈಯಲ್ಲಿ ಬರೆಯುತ್ತಾ ಆಗಾಗ ತನ್ನ ಮುಂಗುರುಳ ಸರಿ ಮಾಡಿಕೊಳ್ಳುವ ರೀತಿ ಅಲ್ಲಿನ ಮುಕ್ಕಾಲು ಭಾಗ ಗಂಡಸರಿಗೆ ಆಸೆಗರಿಸಿತ್ತು. ಯಾಕೆಂದರೆ ಅವನ ಕೈ ಕೆಳಗೆ ಕೆಲಸ ಮಾಡುವವರಲ್ಲಿ 75 ಭಾಗ ಗಂಡಸರೇ ಇರುವುದು. Yeah, this is my idea. What is your opinion ಎಂದು ಒಬ್ಬೊಬ್ಬರನ್ನೇ ಕೇಳಿದ. ಅವನ ಮಾತಿಗೆ ಪ್ರತಿಯಾಡದೆ ಎಲ್ಲರೂ ಒಪ್ಪಿದರು. ಸರ್, ನನಗೆ ಈ ಐಡಿಯಾ ಒಪ್ಪಿಗೆ ಇಲ್ಲ ಎಂದದು ಮೈಥಿಲಿ ಒಬ್ಬಳೇ. ಯಾಕೆ ಎನ್ನುವಂತೆ ಅಲ್ಲಿ ನೆರೆದವರೆಲ್ಲ ಅವಳತ್ತ ನೋಡಲು, ಸರ್ ನಿಮ್ಮ ಐಡಿಯಾ ಪ್ರಕಾರ ಹೋಟೆಲ್ಗೆ ಬರೋರೆಲ್ಲ ಫ್ರೀ ಊಟ ಜೊತೆ ರೂಮ್ ಸರ್ವಿಸ್ ಆಲ್ರೆಡಿ ಇದೆ. ಜೊತೆಗೆ ಈಗ ನೀವು ಮೆನು ಚೇಂಜ್ ಮಾಡಿ ಅವರಿಗೆ ಊಟದ ಜೊತೆ ಡ್ರಿಂಕ್ಸ್ ಕೂಡ ಕೊಟ್ಟರೆ ಇದು ಹೋಟೆಲ್ ಆಗಲ್ಲ, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಆಗುತ್ತೆ ಎಂದು ತನ್ನ ಅಭಿಪ್ರಾಯ ತಿಳಿಸಿದಾಗ ಉರಿದು ಹೋದ ವಸಿಷ್ಠ, ನಾನು ನಿನ್ನ ಒಪಿನಿಯನ್ ಕೇಳಿಲ್ಲ ಮಿಸ್ ಬೇತಾಳ, ನಾನು ನನ್ನ ಐಡಿಯಾ ಹೇಳಿದ್ದೀನಿ. ಆ್ಯಂಡ್ ಎಸ್, ನಾನು ಹೇಳಿದ್ದೇ ಈ ಹೋಟೆಲ್ನಲ್ಲಿ ನಡೆಯೋದು ಎಂದು ವ್ಯಂಗ್ಯವಾಗಿ ನುಡಿದಾಗ ತನ್ನ ಬುದ್ಧಿಗೆ ಅಳೆದುಕೊಂಡು ತಲೆ ತಗ್ಗಿಸಿ ನಿಂತಳು. ಎಲ್ಲರೂ ಮೀಟಿಂಗ್ ಹಾಲ್ನಿಂದ ಹೊರ ಹೋಗಿ ಆಗಿತ್ತು. ಅವಳು ಏನೋ ಕೆಲಸ ಎಂದು ಹೊರಬಂದಾಗ ಅಡ್ಡ ಬಂದ ಅವಳ ಭಾವ ಶರತ್. ಏನೇ ಹೆಂಡ್ತಿ ತಂಗಿ, ಮನೆ ಕಡೆ ಬಂದೇ ಇಲ್ಲ, ನಾನು ಕೊಟ್ಟಿದ್ದ ಆಫರ್ ಚಂದ ಇರಲಿಲ್ವಾ? ಇವಾಗ ದುಡ್ಡಿರೋ ಬಾಸ್ ಅಂತ ಅವನ ಹಿಂದೆ ಬಿದ್ದಿದೀಯಾ ಎಂದು ಅಸಹ್ಯವಾಗಿ ಅವಳ ನೋಡುತ್ತಾ ಬಳಿ ಬಂದಿದ್ದ. ನೀವು ನನ್ನಕ್ಕನ ಗಂಡ ಅಷ್ಟೆ, ಅದಕ್ಕೂ ಹೆಚ್ಚಾಗಿ ನನ್ನ ಬಗ್ಗೆ ಮಾತಾಡಿದರೆ ಒಳ್ಳೆಯದಾಗಲ್ಲ ಎಂದು ವಸಿಷ್ಠನ ಕ್ಯಾಬಿನ್ ಹೊಕ್ಕಳು. ಹೋಗೇ ಹೋಗು, ನೀನು ನನ್ನ ಮಂಚ ಹತ್ತೋ ಕಾಲ ದೂರ ಇಲ್ಲ ಎಂದವ ತುಚ್ಛವಾಗಿ ನಗುತ್ತಾ ಅಲ್ಲಿಂದ ಸರಿದು ಹೋದ. ಅವಳು ಬಂದಾಗ ಅವಳ ಬ್ಯಾಗಲ್ಲಿದ್ದ ಬಾಕ್ಸ್ ತೆಗೆದುಕೊಂಡು ತಿನ್ನುತ್ತಿದ್ದ ವಸಿಷ್ಠ.
ಸರ್ ಎಂದು ಕರೆದಾಗ ಅವಳ ತಲೆ ಎತ್ತಿದವನಿಗೆ ಕೇಸರಿಬಾತ್ ಕೂಡ ನೆತ್ತಿಗತ್ತಿತ್ತು. ಅವನಿಗೆ ಕುಡಿಯಲು ನೀರು ಕೊಟ್ಟಳು. ಖಾರ ಜಾಸ್ತಿ ಹಾಕಿದೀಯಾ ಎಂದವ ಅವಳ ಅಡುಗೆಯ ಆಸ್ವಾದಿಸುತ್ತಾ ತಿನ್ನುತ್ತಿದ್ದರೆ ಅವನ ನೋಡುತ್ತಲೇ ಉಳಿದು ಬಿಟ್ಟಳು ಮೈಥಿಲಿ. ಕತೆ ಇಷ್ಟವಾಗುತ್ತಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಸರ್ ಎಂದು ಕರೆದಾಗ ತಲೆ ಎತ್ತಿದವನಿಗೆ ಕೇಸರಿಬಾತ್ ಸಹ ನೆತ್ತಿಗೇರಿತ್ತು. ಅವನಿಗೆ ಕುಡಿಯಲು ನೀರು ಕೊಟ್ಟಳು. ಖಾರ ಜಾಸ್ತಿ ಹಾಕಿದೀಯಾ ಎಂದವ ಅವಳ ಅಡುಗೆಯ ಆಸ್ವಾದಿಸುತ್ತಾ ತಿನ್ನುತ್ತಿದ್ದರೆ ಅವನ ನೋಡುತ್ತಲೇ ಉಳಿದು ಬಿಟ್ಟಳು ಮೈಥಿಲಿ. ಪುಟ್ಟ ಮಗುವೊಂದು ತನ್ನಮ್ಮ ಮಾಡಿದ ಅಡುಗೆಯ ಮನಸ್ಫೂರ್ತಿ ತಿನ್ನುವ ಹಾಗೆ ತಿನ್ನುತ್ತಿದ್ದನವ. ಕೊನೆಗೆ ತಿಂದದ್ದು ಮುಗಿದ ಮೇಲೆ ಪಕ್ಕದಲ್ಲಿದ್ದ ಗ್ಲಾಸಲ್ಲಿದ್ದ ನೀರನ್ನು ಗಂಟಲಿಗೆ ಇಳಿಸಿಕೊಂಡವ ಒಂದು ತೇಗು ಹಾಕಿ, ತಿಂಡಿ ತುಂಬ ಚೆನ್ನಾಗಿತ್ತು ಎಂದು ಮೊದಲ ಬಾರಿಗೆ ಬಾಯಿ ಬಿಟ್ಟು ಹೊಗಳಿದ್ದ. ಓಕೆ ಸರ್, ಆದರೆ ಎಂದು ರಾಗ ಎಳೆದಳು. ಏನೋ ಎಂದು ಚೇರ್ಗೆ ತಲೆ ಕೊಟ್ಟ. ಅದು ಏನಂದರೆ ನೀವು ತಿಂದದ್ದು ಕೇಸರಿಬಾತ್ ಎಂದಳು ನಗು ತೆಗೆದುಕೊಂಡು. ಅದಕ್ಕೇನು ಎಂದನು ಗತ್ತು ಬಿಡದೆ. ಖಾರ ಇತ್ತು ಅಂದ್ರಿ ಎಂದು ನಕ್ಕಳು. ಅಂತ ನಗುವಲ್ಲೇ ಕಳೆದೋಗುವ ಬಯಕೆ ಇದ್ದರೂ ಶಟಪ್, ಗೆಟ್ ಔಟ್, ನಿನ್ನ ಕೆಲಸ ಏನಿದೆ ನೋಡ್ಕೊ ಹೋಗು ಎಂದಾಗ ಮತ್ತೂ ನಗುತ್ತಲೇ ಹೊರಬಂದಳು. ಛೇ, ಏನೋ ಸ್ಮೆಲ್ ಚೆನ್ನಾಗಿತ್ತು ಅಂತ ತಿಂದರೆ ಹೇಗಾಡ್ತಾಳೆ ಬೇತಾಳ ಎಂದು ಬೈದು ತನ್ನ ಕೈ ವಾಸನೆ ನೋಡಿ, ಟೀ ಅಷ್ಟೇ ಅಲ್ಲ ಅಡುಗೆನೂ ಚಂದ ಮಾಡ್ತಾಳೆ, ಗುಡ್ ಗುಡ್ ಎಂದವ ತನ್ನ ಮುಂದಿನ ಕೆಲಸದಲ್ಲಿ ತೊಡಗಿದ. ಗರ್ವಿಷ್ಠ, ಅಡುಗೆ ಚೆನ್ನಾಗಿತ್ತು ಅಂತ ಬಾಯ್ಬಿಟ್ಟು ಏನೋ ಹೇಳಿದ, ಆದರೆ ಗರ್ವ ಮಾತ್ರ ಬಿಡಲ್ಲ ಎನ್ನುತ್ತಾ ಬಂದವಳಿಗೆ ಎದುರಾದದ್ದು ಅವಳ ಭಾವ. ಏನೇ ಹೆಂಡ್ತಿ ತಂಗಿ, ನನ್ನ ಜೊತೆ ಕೋಪ ಮಾಡ್ಕೊಂಡು ಹೋದೆ, ಈಗ ನಗ್ತಾ ಬರ್ತಿದೀಯಾ, ಏನು ವಿಷಯ? ಮಾವನ ಆಪ್ರೇಷನ್ ಅಂತ ದುಡ್ಡು ಬೇಕು ಅಂತ ಏನಾದರೂ ಎಂದು ವಕ್ರನಗೆ ಬೀರಿದ. ನೋಡಿ, ಆವಾಗಲೇ ಹೇಳಿದೆ ತಾನೆ ನೀವು ನನ್ನ ಅಕ್ಕನ ಗಂಡ ಅಂತ, ಸುಮ್ಮನೆ ಇದ್ದೀನಿ, ಈ ಥರ ಏನೇನೋ ಮಾತಾಡಿದರೆ ಸರಿ ಇರಲ್ಲ ಎಂದು ಮುಂದೆ ಹೊರಟಾಗ, ನಾನು ಕೊಟ್ಟ ಡೀಲ್ ಬಗ್ಗೆ ಯೋಚನೆ ಮಾಡಿದ್ಯಾ ಎಂದು ಮತ್ತೆ ಅವಳ ಕೈ ಹಿಡಿದುಕೊಂಡ. ತಕ್ಷಣ ಅವನ ಕೆನ್ನೆಗೆ ಬಿಸಿ ತಾಗಿಸಿ, ನಿನ್ನ ಲಿಮಿಟಲ್ಲಿ ನೀವಿದ್ರೆ ಒಳ್ಳೆಯದು ಎಂದು ನುಡಿದಳು. ಒಂದೊಂದು ಏಟನ್ನು ಲೆಕ್ಕ ಇಡ್ತೀನಿ ನೋಡ್ತಿರು, ಇವನೇ ನಿನ್ನ ಉಗಿದು ಕಳಿಸೋ ಥರ ಮಾಡ್ತೀನಿ, ನನಗೆ ಹೊಡಿತೀಯಾ ಎಂದು ತಾನು ಅಲ್ಲಿಂದ ನಡೆದ ಅವಳ ಭಾವ ಶರತ್. ಮೀಟಿಂಗ್ ಮುಗಿದ ಮೇಲೆ ಅಲ್ಲಿ ಅವನಿಗೇನೂ ಕೆಲಸ ಇರಲಿಲ್ಲ. ಹಾಗಾಗಿ ಒಂದು ರೌಂಡ್ ಎಲ್ಲ ನೋಡಿ ಬಂದವನು ಮೈಥಿಲಿಯ ಹುಡುಕಿದ. ಏಯ್ ಬೇತಾಳ, ನನ್ನ ಹಿಂದೆ ಇರೋದಷ್ಟೇ ನಿನ್ನ ಕೆಲಸ, ಅದು ಬಿಟ್ಟು ಊರೂರ ಕೆಲಸ ಎಲ್ಲ ನೋಡೋಕೆ ಹೋಗಿದ್ಯಾ ಎಂದ ಅವಳು ಸಿಕ್ಕ ತಕ್ಷಣ. ಅದು ಸರ್ ಎಂದು ಮೆಲ್ಲಗೆ ನುಡಿದು ಲೇಡೀಸ್ ವಾಶ್ರೂಮ್ನತ್ತ ಕೈ ತೋರಿದಾಗ ಹಣೆ ನೀವಿಕೊಂಡ. ಓಕೆ ಬಾ, ನನ್ನ ಜೊತೆ ಈಗ ರೆಸಾರ್ಟ್ ಹತ್ತಿರ ಹೋಗಬೇಕು ಎಂದು ಕರೆದ. ಆದರೆ ಅಷ್ಟರಲ್ಲಿ ಮನೆಯಿಂದ ಫೋನ್ ಬಂದಿತ್ತು. ಪರದೆಯ ಮೇಲೆ ಮೂಡಿದ ನಂಬರ್ ನೋಡಿ ಕರೆ ತುಂಡರಿಸಿದ. ಆದರೆ ಮತ್ತೊಮ್ಮೆ ಅದೇ ನಂಬರ್ನಿಂದ ಕರೆ ಬಂದಾಗ ಹಣೆ ತಿವಿಕೊಂಡು ಕರೆ ಸ್ವೀಕರಿಸಿದ. ಮೈಥಿಲಿಯ ಕೈಗಿಟ್ಟು ಸ್ಪೀಕರ್ ಇಡುವಂತೆ ಹೇಳಿದ.
ಹೆಲೋ ಎಂದು ಅವಳು ಹೇಳುವ ಮುನ್ನ, ಚೋಟು ನಾನು ಅನನ್ಯ, ಅತ್ತೆ ಮೆಟ್ಟಿಲಿನಿಂದ ಜಾರಿ ಬಿದ್ದಿದ್ದಾರೆ, ಕಾಲು ಫ್ರ್ಯಾಕ್ಚರ್ ಆಗಿದೆ, ಏನು ಮಾಡಬೇಕು ತಿಳಿತಿಲ್ಲ, ಹಾಸ್ಪಿಟಲಲ್ಲಿದ್ದೀವಿ ಬೇಗ ಬಾ ಎಂದು ಕರೆ ತುಂಡರಿಸಿದರು. ತಕ್ಷಣ ತನ್ನ ಫೋನ್ ತೆಗೆದುಕೊಂಡವ, ನೀನು ಮನೆಗೆ ಹೋಗು, ನಾನು ಹೋಗಬೇಕು, ಎಮರ್ಜೆನ್ಸಿ ಎಂದು ವಿಕಾಸ್ ಕರೆದುಕೊಂಡು ವೇಗವಾಗಿ ಹೋದ. ಗರ್ವಿಷ್ಠನಿಗೂ ಫ್ಯಾಮಿಲಿ ಇದೆ, ಆದರೆ ಅತ್ತೆ ಅಂದರೆ ಇವರ ಅಜ್ಜಿ ಇರಬೇಕು, ಅಂದರೆ ಫೋನ್ ಮಾಡಿದವರು ಇವನ ಅಮ್ಮನ? ಅಮ್ಮನ ನಂಬರ್ ಕೂಡ ಸೇವ್ ಮಾಡಿಲ್ಲ ಮನುಷ್ಯ ಎಂದು ಗೊಣಗಿಕೊಂಡು ಮಧ್ಯಾಹ್ನ ರಜೆ ಸಿಕ್ಕಿದ್ದಕ್ಕೆ ಖುಷಿಯಿಂದ ಮನೆಗೆ ಹೊರಟಳು ಮೈಥಿಲಿ. ಅರ್ಧ ದಾರಿ ನಡೆದ ಮೇಲೆ ವಿರಾಟ್ನ ಕಾರ್ ಅವಳ ಎದುರು ನಿಂತಿತ್ತು. ಹಾಯ್ ಮಿಸ್ ಮೈಥಿಲಿ, ಏನು ಕೆಲಸ ಬೇಡವಾ, ಬಂದೇ ಇಲ್ಲ ನಿನ್ನೆ ಎಂದು ಅಡಿಯಿಂದ ಅವಳ ಅಳತೆ ಮಾಡಿದ. ಸರ್, ಅದು ನನಗೆ ಬೇರೆ ಕಡೆ ಕೆಲಸ ಸಿಕ್ಕಿತು, ಅದಕ್ಕೆ ನಿಮ್ಮ ಹೋಟೆಲ್ಗೆ ಬರಲಿಲ್ಲ ಎಂದು ಮೈಥಿಲಿ ಮೆಲ್ಲಗೆ ನುಡಿದಾಗ ಕೋಪ ಬಂದರೂ ತಡೆದು, ಯಾವ ಕಂಪನಿ ಮೈಥಿಲಿಯವರೇ, ನಾನು ಆಫರ್ ಮಾಡಿದ್ದಕ್ಕಿಂತ ಹೆಚ್ಚಿನ ಸ್ಯಾಲ್ರಿ ಕೊಡ್ತಾರಾ ಅಲ್ಲಿ ಎಂದು ನಗು ಮುಖದಿ ಕೇಳಿದ ವಿರಾಟ್. ಇಲ್ಲ ಸರ್, ನನಗೆ ಖುಷಿ ಮುಖ್ಯ, ಸಂಬಳ ಅಲ್ಲ. ನಾನು ಕೆಲಸ ಮಾಡ್ತಿರೋದು ಕಂಪನಿಯಲ್ಲಿ ಅಲ್ಲ, ಹೋಟೆಲ್ ವಸಿಷ್ಠ, ವಸಿಷ್ಠ ಅವರ PA ಎಂದಳು. ಅಷ್ಟಕ್ಕೆ ಕೋಪ ನೆತ್ತಿಗೇರಿತು ವಿರಾಟ್ಗೆ. ಇಷ್ಟೊತ್ತು ಧರಿಸಿದ್ದ ನಗುವಿನ ಮುಖವಾಡ ಕಿತ್ತೊಗೆದು ಕೋಪ ಹೊತ್ತವ ನೇರವಾಗಿ ಅವಳ ತೋಳು ಹಿಡಿದು, ಎಷ್ಟೇ ಧೈರ್ಯ ನಿನಗೆ, ಮೊದಲು ಆಫರ್ ಮಾಡಿದ್ದು ನಾನು, ನನ್ನ ಹೋಟೆಲ್ ಬಿಟ್ಟು ಅಲ್ಲಿ ಹೇಗೆ ಸೇರಿದೆ ನೀನು ಎಂದು ಅಬ್ಬರಿಸಿಬಿಟ್ಟ ವಿರಾಟ್. ಮಿಸ್ಟರ್, ಕೆಲಸಕ್ಕೆ ಸೇರೋದು ನನ್ನಿಷ್ಟ, ಆ್ಯಂಡ್ ನಿಮ್ಮ ಬಳಿ ನಾನೇನು ಅಗ್ರಿಮೆಂಟ್ ಮಾಡ್ಕೊಂಡಿರಲಿಲ್ಲ ಅಲ್ವಾ ಎಂದು ತನ್ನ ಕೈ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಓಹ್, ಅಷ್ಟು ಮಾತಾಡ್ತಿದೀಯಾ, ನಿನ್ನೆ ನನ್ನ ಕಂಪನಿಗೆ ಬಂದಾಗ ಗುಬ್ಬಿ ಮರ ಥರ ಇದ್ದೆ, ಇವಾಗೇನಾಯಿತು ಎಂದು ತನ್ನ ಹಿಡಿತವ ಇನ್ನೂ ಬಿಗಿ ಮಾಡಿದ. ಸರ್, ಕೈ ತೆಗೀರಿ, ಪಬ್ಲಿಕ್ ಪ್ಲೇಸಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡಿ ಎಂದು ಸುತ್ತಲೂ ನೋಡಿದಾಗ ಕೈ ಬಿಟ್ಟವ, ಮೈಥಿಲಿ ಕೊನೆ ಸಾರಿ ಕೇಳ್ತಿದ್ದೀನಿ, ನೀನು ಬರ್ತೀಯೋ ಇಲ್ವೋ ಎಂದು ವಾರ್ನ್ ಮಾಡುವಂತೆ ಕೇಳಿದ. ನೀವು ಮೊದಲಿನ ಥರ ನಗ್ತಾ ಕೇಳಿದರೆ ಒಂದು ಪಕ್ಷ ಬರ್ತಿದ್ದೇನೋ, ಆದರೆ ನೀವು ಯಾವಾಗ ವಾರ್ನ್ ಮಾಡಿದ್ರೋ ಖಂಡಿತ ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋಕೆ ನಾ ಬರಲ್ಲ ಎಂದು ಅಲ್ಲಿಂದ ಬಿರಬಿರನೆ ನಡೆದಳು. You will pay for this ಎಂದವ ಕಾರ್ ಹತ್ತಿ ನಿಮಿಷಗಳಲ್ಲಿ ಮರೆಯಾದ. ಅನನ್ಯ ಕಳುಹಿಸಿದ ಅಡ್ರೆಸ್ಗೆ 10 ನಿಮಿಷದಲ್ಲಿ ಬಂದಿದ್ದ ವಸಿಷ್ಠ. ಅವನ ಬಗ್ಗೆ ತಿಳಿದ ರಿಸೆಪ್ಷನಿಸ್ಟ್ ನೇರವಾಗಿ ICU ಎಂದು ಹೇಳಿ ಕಳುಹಿಸಿದರು. ರಘುನಾಥ್ ಎಲ್ಲಿ ವಸು ಎಂದು ತನ್ನ ತಂದೆಯ ಕೇಳಿದಾಗ ಡಾಕ್ಟರ್ ಚಿಕಿತ್ಸೆ ನೀಡ್ತಿದ್ದಾರೆ ಎಂದರು. ಹೇಗಾಯಿತು ಇದೆಲ್ಲ, ಮನೆಯಲ್ಲಿ ಅಷ್ಟು ಜನ ಇದ್ದೀರಾ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗಲಿಲ್ವಾ ಎಂದು ಅಬ್ಬರಿಸಿದ ಹಾಸ್ಪಿಟಲ್ ಎಂದು ನೋಡದೆ. ಅದು BP tablet miss ಮಾಡಿದ್ದಾರೆ, ನಾವು ಅದರ ಬಗ್ಗೆ ಗಮನ ಕೊಟ್ಟಿಲ್ಲ, ಮೆಟ್ಟಿಲು ಇಳಿಬೇಕಾದ್ರೆ ತಲೆ ತಿರುಗಿ ಬಿದ್ದಿದ್ದಾರೆ ಎಂದರು ಅನನ್ಯ.
ಅವರತ್ತ ನೋಡದೆ, "You all are irresponsible fellows. ನನ್ನ ವಸುಗೆ ಏನಾದರೂ ಆದರೆ ನಿಮ್ಮನ್ಯಾರೂ ಕ್ಷಮಿಸಲ್ಲ ನಾನು" ಎಂದು ಅರಚಿದ. ಮಿಸ್ಟರ್ ವಸಿಷ್ಠ, ಇದು ಹಾಸ್ಪಿಟಲ್, ಪೇಷಂಟ್ಸ್ ಇದ್ದಾರೆ. ನಿಮ್ಮ ಜಗಳ ಮನೇಲಿ ಇಟ್ಕೊಳ್ಳಿ. ನಾನು ಅವರನ್ನು ನೋಡ್ತಿದ್ದೀನಿ. ಪ್ರಜ್ಞೆ ಬರೋವರೆಗೂ ಏನೂ ಹೇಳೋಕ್ಕಾಗಲ್ಲ. ಬಟ್ ನೀವು ಹೀಗೆ ಅರಚಿದರೆ ನಾನಂತೂ ಟ್ರೀಟ್ ಮಾಡಲ್ಲ ಎಂದು ಡಾಕ್ಟರ್ ಬೈದಾಗ, ಸಾರಿ ಡಾಕ್ಟರ್, ಅವರಿಗೇನೂ ಆಗಬಾರದು ಎಂದವ ಅಲ್ಲೇ ಬೆಂಚ್ ಮೇಲೆ ಕುಸಿದು ಕುಳಿತ. ಅರ್ಧ ಗಂಟೆಯವರೆಗೂ ಯಾರೂ ಆಚೆ ಬರಲಿಲ್ಲ. ಇವನೂ ಕುಳಿತಲ್ಲಿಂದ ಕದಲಲಿಲ್ಲ. ಸಣ್ಣವನಿದ್ದಾಗಿನಿಂದ ಆಡಿಸಿ ಬೆಳೆಸಿದ ಅಜ್ಜಿ ಕಣ್ಮುಂದೆ ಬಂದಾಗ ಕಣ್ಮಂಜಾದವು. ಆದರೂ ಅಳಲಿಲ್ಲ ಅವನು. ಅದೆಷ್ಟೋ ನೋವನ್ನು ಮನದಲ್ಲಿ ಬಚ್ಚಿಟ್ಟುಕೊಂಡು ಗಟ್ಟಿಯಾಗಿದ್ದಾನೆ. ನೋಡಿ ವಸಿಷ್ಠ, ಅವರ ತಲೆಗೆ ಪೆಟ್ಟು ಬಿದ್ದಿದೆ, ಕಾಲು ಫ್ರ್ಯಾಕ್ಚರ್ ಆಗಿದೆ. ಅದು ಸರಿ ಹೋಗುತ್ತೆ, ಅದರ ಬಗ್ಗೆ ಚಿಂತೆ ಬೇಡ. ಆದರೆ ಅವರು ಬೀಳೋದಕ್ಕೂ ಮೊದಲೇ ಅವರಿಗೆ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಅದಕ್ಕೆ ಕಾರಣ ಅವರ ಮನಸ್ಸಲ್ಲಿ ಏನೋ ನೋವಿದೆ. ನೀವು ಅದನ್ನು ಸರಿ ಮಾಡಿ, ಇಲ್ಲ ಅಂದರೆ ಅವರ ಆರೋಗ್ಯ ದಿನ ದಿನಕ್ಕೂ ಹದಗೆಡುತ್ತೆ ಎಂದರು ಡಾಕ್ಟರ್. ಸರ್, ನಾನು ಅವರನ್ನು ನೋಡಬಹುದಾ ಎಂದು ಚಿಕ್ಕ ಮಗುವಿನಂತೆ ಕೇಳಿದ. ನೋಡಿ, ಆದರೆ ಜಾಸ್ತಿ ಮಾತನಾಡಿಸಬೇಡಿ ಎಂದು ಅವನನ್ನು ಒಳಬಿಟ್ಟರು. ಹಿಂದೆಂದೂ ವಸುಂಧರಾ ಅವರನ್ನು ಆ ರೀತಿ ನೋಡಿರಲಿಲ್ಲ ಅವನು. ಸದಾ ನಗುತ್ತಾ ಹಸನ್ಮುಖಿಯಾಗಿರುತ್ತಿದ್ದ ವಸು ನಿಶ್ಚಲವಾಗಿ ಮಲಗಿದ್ದರು. ವಸು, ಯಾಕೆ ಹೀಗೆ ಮಾಡಿಕೊಂಡೆ ಎಂದು ಮೊದಲ ಕಣ್ಣ ಹನಿ ಜಾರಿಸಿದ. ಅದು ಏನಿಲ್ವೋ ಎಂದು ಕಷ್ಟದಿ ನುಡಿದವರ ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಂಡವ, ನೀನು ನನ್ನ ಬಿಟ್ಟು ಹೋಗ್ಬೇಕಂತ ಡಿಸೈಡ್ ಮಾಡಿದ್ಯಾ ವಸು? ಅವಳು ಬಿಟ್ಟು ಹೋದ್ಲು, ನೀನು ಹೋಗ್ತೀಯಾ? ನಾನು ಬೇಡವೇನೆ ನಿಂಗೆ? ನಿನ್ನ ಬಿಟ್ಟರೆ ಯಾರಿದ್ದಾರೆ ನನಗೆ ಎಂದು ಬಡಬಡಿಸಿದ. ಅಳಬೇಡ ವಸಿಷ್ಠ, ನೀನು ಅತ್ತಿದ್ದು ನೋಡಿಯೇ 20 ವರ್ಷ ಆಯಿತು. ನನ್ನ ಕಾರಣಕ್ಕೆ ಅಳಬಾರ್ದು ನೀನು ಎಂದು ಅವನ ಕಣ್ವರೆಸಿದರು. ನೀನು ಮಾತಾಡಬೇಡ, ಡಾಕ್ಟರ್ ಬೈತಾರೆ ಎಂದು ಕಣ್ ತುಂಬಿಕೊಂಡು, ನಿಂಗೆ ಯಾವ ಚಿಂತೆ ವಸು, BP tablet ತಗೊಂಡಿಲ್ಲ ಅಂತೆ, ಮತ್ತೆ ಹಾರ್ಟ್ ಅಟ್ಯಾಕ್ ಅಂದರು ಎಂದು ಅವರ ಎದೆಯ ಮೇಲೆ ತಲೆ ಇಟ್ಟು, ನಿನ್ನ ಮದುವೆ ಚಿಂತೆ ಕಣೋ, ನೀನು ಹುಡುಗಿರು ಅಂದರೆ ಉರಿದು ಬೀಳ್ತೀಯ, ಬೆಳಗ್ಗೆ ಹೇಳಿ ಹೋದ ಮಾತನ್ನೇ ಚಿಂತೆ ಮಾಡ್ತಿದ್ದೆ, ಹೀಗಾಯಿತು ಎಂದರು. ಅದೆಲ್ಲ ಯಾಕೆ, ನೀನು ಆರಾಮಾಗಿ ಇರು, ಯಾರೂ ಒಳ್ಳೆಯವರಲ್ಲ ವಸು, ಪ್ರಪಂಚದಲ್ಲಿ ಒಳ್ಳೆ ಹುಡುಗಿಯರಿಲ್ಲ, ಎಲ್ಲ ಮೋಸ ಮಾಡೋರೆ. ನಾನು ಮದುವೆ ಆಗಲ್ಲ, ನನಗೆ ನೀನು, ನಿನಗೆ ನಾನು ಅಂತ ಇದ್ದು ಬಿಡೋಣ ಎಂದು ಅವರೆದೆಯ ಮೇಲೆ ಬಿಕ್ಕಿದ. ಅಯ್ಯೋ ಹುಚ್ಚಪ್ಪ, ನಾನು ಬಿದ್ದೋಗೋ ಮರ, ಇನ್ನೆಷ್ಟು ದಿನ, 3-4 ವರ್ಷ ಅಷ್ಟೆ ನೋಡು, ಹೇಳೋದು ಕೇಳು, ಮದುವೆ ಆಗು ಎಂದು ಮೆಲ್ಲಗೆ ಅವನ ತಲೆ ಸವರಿದರು. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ನೀನು ರೆಸ್ಟ್ ಮಾಡು ಎಂದು ಹೊರ ಹೋಗಲು ಎದ್ದು ಬಾಗಿಲ ಕಡೆಗೆ ನಡೆದ. ಅಷ್ಟರಲ್ಲಿ ಏನೋ ಸೌಂಡ್ ಆಯಿತು ಎಂದು ಹಿಂದೆ ತಿರುಗಲು ಅವರ ಕೈಗೆ ಹಾಕಿದ್ದ ಡ್ರಿಪ್ ಬಾಟಲ್ ಕೆಡವಿ ಉಸಿರಾಡಲು ಕಷ್ಟಪಡುತ್ತಿದ್ದರು ವಸುಂಧರಾ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ಧನ್ಯವಾದಗಳು.